ನಮಸ್ಕಾರ ಗೆಳೆಯರೆ, ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ಭಾರತದ ರಕ್ಷಣಾ ತಂತ್ರಜ್ಞಾನದಲ್ಲಿ ಆಗಿರುವ ಒಂದು ಅದ್ಭುತ ಪ್ರಗತಿಯ ಬಗ್ಗೆ ತಿಳಿದುಕೊಳ್ಳೋಣ. ಯಾಕಂದ್ರೆ ಇದು ಅಮೆರಿಕಾದಂತಹ ಬಲಿಷ್ಠ ರಾಷ್ಟ್ರಗಳನ್ನೇ ಬೆಚ್ಚಿ ಬೀಳಿಸಿದೆ ಹಾಗೂ ಇದನ್ನು ಅಮೆರಿಕಾದವರು ಇಂಡಿಯಾ ಶಾಕ್ ಫ್ಯಾಕ್ಟರ್ ಅಂತಾನೆ ಕರೆಯುತ್ತಾ ಇದ್ದಾರೆ. ಗೆಳೆಯರೆ, ಭಾರತದ DRDO, ಸಮೀರ್ ಮತ್ತು ಇಸ್ರೋ ಜಂಟಿಯಾಗಿ ಅಭಿವೃದ್ಧಿಪಡಿಸುತ್ತಿರುವ ಫೋಟೋನಿಕ್ ಮತ್ತು ಕ್ವಾಂಟಮ್ ಸೆನ್ಸಿಂಗ್ ತಂತ್ರಜ್ಞಾನಗಳು ಎಷ್ಟರ ಮಟ್ಟಿಗೆ ಕ್ರಾಂತಿಕಾರಿಯಾಗಿವೆ? ಈ ಹೊಸ ತಂತ್ರಜ್ಞಾನವು ಚೀನಾ ಸೇರಿದಂತೆ ಯಾವುದೇ ದೇಶದ ಅತ್ಯಾಧುನಿಕ ಫಿಫ್ತ್ ಜನರೇಷನ್ ಮತ್ತು ಸಿಕ್ಸ್ತ್ ಜನರೇಷನ್ ಸ್ಟೆಲ್ತ್ ಯುದ್ಧ ವಿಮಾನಗಳನ್ನು ಹೇಗೆ ಸುಲಭವಾಗಿ ಪತ್ತೆ ಮಾಡಬಲ್ಲದು ಹಾಗೂ ಅಮೆರಿಕಕ್ಕಿಂತಲೂ ಕಡಿಮೆ ಸಮಯದಲ್ಲಿ ಭಾರತವು ಈ ತಂತ್ರಜ್ಞಾನದಲ್ಲಿ ಹೇಗೆ ಮುನ್ನಡೆ ಸಾಧಿಸಿದೆ ಅನ್ನೋದರ ಬಗ್ಗೆ ಸಂಪೂರ್ಣ ಮಾಹಿತಿ ಇವತ್ತಿನ ಈ ವಿಡಿಯೋದಲ್ಲಿದೆ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸೊ ಗೆಳೆಯರೆ, ಇವತ್ತಿನ ಈ ಸುದ್ದಿ ನಿಜಕ್ಕೂ ಬಹಳ ಶಕ್ತಿಶಾಲಿಯಾಗಿರುವಂತಹದ್ದಾಗಿದೆ. ಯಾಕಂದ್ರೆ ಅಮೆರಿಕಾದಲ್ಲಿ ಭಾರತದ ಕುರಿತು ಒಂದು ವಿಶಿಷ್ಟವಾದ ಚರ್ಚೆ ನಡೀತಾ ಇದೆ ಹಾಗೂ ಈ ಚರ್ಚೆಯು ಈ ರಾಜಕೀಯದಿಂದ ಸಂಪೂರ್ಣವಾಗಿ ಭಿನ್ನವಾಗಿದೆ. ಗೆಳೆಯರೆ, ಭಾರತದ ಕುರಿತಾದ ಅಮೆರಿಕಾದ ಈ ಚರ್ಚೆಯ ಮಹತ್ವವನ್ನು ನಾವು ಈ ಒಂದು ವಿಷಯದಿಂದ ಅರಿತುಕೊಳ್ಳಬಹುದು. ಅದೇನೆಂದ್ರೆ, ಅಮೆರಿಕಾದ ಕಾರ್ಯತಂತ್ರ ಸಮುದಾಯವು ಅಂದ್ರೆ ಅಮೆರಿಕನ್ ಸ್ಟ್ರಾಟಜಿಕ್ ಕಮ್ಯುನಿಟಿ ಇದನ್ನು ಇಂಡಿಯಾ ಶಾಕ್ ಫ್ಯಾಕ್ಟರ್ ಅನ್ನೋ ಹೆಸರಿನಲ್ಲಿ ಚರ್ಚೆ ಮಾಡಿದೆ. ಅಂದ್ರೆ ಇದನ್ನ ಸ್ವತಃ ಅಮೆರಿಕಾದ ಘಟಾನುಘಟಿಗಳು ನಿರೀಕ್ಷಿಸಿರಲಿಲ್ಲ. ಅಂತಹ ಅಸಾಮಾನ್ಯವಾದ ಕೆಲಸವನ್ನ ನಮ್ಮ ಭಾರತ ಮಾಡಿದೆ. ಹಾಗೇನೆ ಗೆಳೆಯರೆ, ನಿಮ್ಗಿದು ಗೊತ್ತಿರಲಿ, ಈ ಸುದ್ದಿ ಸ್ವಲ್ಪ ಮಟ್ಟಿಗೆ ಟೆಕ್ನಿಕಲ್ ಆಗಿದೆ. ಸೊ ವಿಷಯ ಏನಂದ್ರೆ, ಸ್ಟೆಲ್ತ್ ತಂತ್ರಜ್ಞಾನದ ವಿಷಯದಲ್ಲಿ DRDO ಅಭಿವೃದ್ಧಿಪಡಿಸಿರುವ ಒಂದು ತಂತ್ರಜ್ಞಾನವು ಈ ಅಮೆರಿಕಾಗೆ ನಿಜಕ್ಕೂ ಒಂದು ದೊಡ್ಡ ಆಘಾತಕಾರಿ ಅಂಶವಾಗಿದೆ. ಯಾಕಂದ್ರೆ ಈ ಅಮೆರಿಕಾದವರು ಇದುವರೆಗೆ ಭಾರತವು ಮುಂದಿನ 15ರಿಂದ 20 ವರ್ಷಗಳವರೆಗೆ ಕೇವಲ ಸಾಂಪ್ರದಾಯಿಕ ಮಿಲಿಟರಿ ತಂತ್ರಜ್ಞಾನಕ್ಕೆ ಮಾತ್ರ ಸೀಮಿತವಾಗಿರುತ್ತದೆ ಅಂತ ಭಾವಿಸಿತು. ಆದರೆ ಇಲ್ಲಿ ಭಾರತ ಅಮೆರಿಕಾದ ಎಲ್ಲ ಊಹೆಗಳನ್ನು ಮೀರಿ ಬಹಳಷ್ಟು ಮುಂದೆ ಸಾಗಿದೆ. ಯಾಕಂದ್ರೆ ಇಲ್ಲಿ ಭಾರತವು ಸ್ಟೆಲ್ತ್ನಂತಹ ತಂತ್ರಜ್ಞಾನಕ್ಕೂ ಕೂಡ ಸವಾಲು ಹಾಕಬಲ್ಲ ಫೋಟೋನಿಕ್ ಮತ್ತು ಕ್ವಾಂಟಮ್ ಸೆನ್ಸಿಂಗ್ ತಂತ್ರಜ್ಞಾನಗಳನ್ನ ಅನಿರೀಕ್ಷಿತವಾಗಿ ಜಗತ್ತಿಗೆ ಪರಿಚಯಿಸಿ ಎಲ್ಲರನ್ನ ಅಚ್ಚರಿಗೊಳಿಸಿದೆ. ಗೆಳೆಯರೆ, ಇವತ್ತಿನ ಕಾಲದ ಅತ್ಯಾಧುನಿಕ ಫಿಫ್ತ್ ಜನರೇಷನ್ ಸ್ಟೆಲ್ತ್ ಫೈಟರ್ ಜೆಟ್ಗಳ ಬಗ್ಗೆ ಏನ್ ಚರ್ಚೆ ನಡೀತಾ ಇದೆಯಲ್ಲ, ಈಗ ಭಾರತದ ಈ ಹೊಸ ತಂತ್ರಜ್ಞಾನದ ಮುಂದೆ ಆ ಜೆಟ್ಗಳ ಮಹತ್ವವೇ ಮುಗಿದು ಹೋಗಲಿದೆ. ಫಾರ್ ಎಕ್ಸಾಂಪಲ್, ಭಾರತದ ಶತ್ರು ರಾಷ್ಟ್ರವಾದ ಚೀನಾ ಫಿಫ್ತ್ ಜನರೇಷನ್ ಮತ್ತು ಸಿಕ್ಸ್ತ್ ಜನರೇಷನ್ನ ಫೈಟರ್ ಜೆಟ್ಗಳ ಬಗ್ಗೆ ದೊಡ್ಡ ದೊಡ್ಡ ಮಾತುಗಳನ್ನ ಆಡ್ತಾ ಇದೆ. ಆದರೆ ಭಾರತದ ಈ ಫೋಟೋನಿಕ್ ಮತ್ತು ಕ್ವಾಂಟಮ್ ಸೆನ್ಸಿಂಗ್ ರೆಡಾರ್ಗಳ ಮುಂದೆ ಚೀನಾದ ಈ ಎಲ್ಲ ಫೈಟರ್ ಜೆಟ್ಗಳು ಕೇವಲ ಫೋರ್ತ್ ಜನರೇಷನ್ ಫೈಟರ್ ಜೆಟ್ಗಳಷ್ಟೇ ಸಾಮರ್ಥ್ಯ ಹೊಂದಿರ್ತವೆ. ಅಂದರೆ ಭಾರತದ ಈ ಹೊಸ ತಂತ್ರಜ್ಞಾನವು ಯಾವುದೇ ಫಿಫ್ತ್ ಜನರೇಷನ್ ಫೈಟರ್ ಜೆಟ್ ಅನ್ನು ಕೂಡ ಅದು ಫೋರ್ತ್ ಜನರೇಷನ್ನ ಫೈಟರ್ ಜೆಟ್ ಎಂಬಂತೆ ಸುಲಭವಾಗಿ ಟ್ರ್ಯಾಕ್ ಮಾಡ್ತದೆ, ಅಂದ್ರೆ ಪತ್ತೆ ಹಚ್ಚುತ್ತದೆ. ಇವತ್ತಿನ ದಿನಗಳಲ್ಲಿ ಫೋರ್ತ್ ಜನರೇಷನ್ ಫೈಟರ್ ಜೆಟ್ ಅನ್ನು ಟ್ರ್ಯಾಕ್ ಮಾಡುವುದು ಎಷ್ಟು ಸುಲಭವಾಗಿದೆಯೋ, ಭಾರತಕ್ಕೆ ಫಿಫ್ತ್ ಜನರೇಷನ್ ಫೈಟರ್ ಜೆಟ್ ಅನ್ನು ಟ್ರ್ಯಾಕ್ ಮಾಡುವುದು ಕೂಡ ಅಷ್ಟೇ ಸುಲಭವಾಗಲಿದೆ. ಯಾಕಂದ್ರೆ ಭಾರತದ ಈ ತಂತ್ರಜ್ಞಾನವು ಇನ್ನು ಮುಂದೆ ರೆಡಾರ್ ತರಂಗಗಳು ಮತ್ತು ಫ್ರೀಕ್ವೆನ್ಸಿಗಳನ್ನು ಮೀರಿ ಲೈಟ್ ಬೇಸ್ಡ್ ಸಿಗ್ನಲ್ ಪ್ರೊಸೆಸಿಂಗ್ ಮೇಲೆ ಕೆಲಸ ಮಾಡ್ತದೆ. ಇದರರ್ಥ ಫೈಟರ್ ಜೆಟ್ ಅನ್ನ ಪತ್ತೆ ಹಚ್ಚುವುದಕ್ಕಾಗಿ ಭಾರತಕ್ಕೆ ಕೇವಲ ಒಂದು ಚಿಕ್ಕ ಬೆಳಕು ಸಾಕು. ಸೊ ಈ ತಂತ್ರಜ್ಞಾನವನ್ನ DRDO, Sameer ಮತ್ತು ಇಸ್ರೋ ಜಂಟಿಯಾಗಿ ಅಭಿವೃದ್ಧಿಪಡಿಸುತ್ತಿವೆ. ಸಮೀರ್ ಅಂದ್ರೆ Society for Applied Microwave Electronics Engineering and Research. ಇದೇ ಸಮೀರ್ ಸಂಸ್ಥೆಯು ಹಂಚಿಕೊಂಡಿರುವ ಕೆಲವು ಮಾಹಿತಿಗಳ ಪ್ರಕಾರ ಆರಂಭಿಕ ಹಂತದಲ್ಲಿ ಭಾರತದ ಈ ಫೋಟೋನಿಕ್ ರೆಡಾರ್ ತಂತ್ರಜ್ಞಾನವು ಕನಿಷ್ಠ ಪಕ್ಷ 120 ಕಿಲೋಮೀಟರ್ ದೂರದಲ್ಲೇ ನಿಜವಾದ ಫಿಫ್ತ್ ಜನರೇಷನ್ ಫೈಟರ್ ಜೆಟ್ಗಳನ್ನ ಪತ್ತೆ ಮಾಡಬಲ್ಲದು. ನಿಜವಾದ ಫಿಫ್ತ್ ಜನರೇಷನ್ ಅಂದ್ರೆ ಕೇವಲ ಹೇಳಿಕೆಗಳಲ್ಲ, ಬದಲಿಗೆ ನಿಜವಾಗಿಯೂ ಸಂಪೂರ್ಣ ಸ್ಟೆಲ್ತ್ ತಂತ್ರಜ್ಞಾನ ಹೊಂದಿರುವ ಫೈಟರ್ ಜೆಟ್ಗಳು. ಇಂಥ ಫೈಟರ್ ಜೆಟ್ಗಳು 120 ಕಿಲೋಮೀಟರ್ ಮೊದಲೇ ಭಾರತಕ್ಕೆ ಗೊತ್ತಾಗಲಿದೆ. ಇದರ ಜೊತೆಗೇನೆ ಭಾರತವು ಕ್ವಾಂಟಮ್ ಸೆನ್ಸಿಂಗ್ನ ಮೇಲೆ ಕೆಲಸ ಮಾಡ್ತಾ ಇದ್ದು, ಅದು ಫೋಟೋನಿಕ್ ತಂತ್ರಜ್ಞಾನಕ್ಕಿಂತಲೂ ಒಂದು ಹೆಜ್ಜೆ ಮುಂದಿದೆ. ಸೊ ಭಾರತದ ಇಂತಹ ಸಾಧನೆಗಳು ಅಮೆರಿಕಾದ ವಾಯುಪಡೆ ಮತ್ತು ಅಮೆರಿಕಾದ ರಕ್ಷಣಾ ತಜ್ಞರನ್ನೇ ಆಶ್ಚರ್ಯಗೊಳಿಸಿದೆ. ಯಾಕಂದ್ರೆ ಸ್ವತಃ ಈ ಅಮೆರಿಕಾದವರು 2016ರಲ್ಲಿ ಇಂತಹ ತಂತ್ರಜ್ಞಾನದ ಕೆಲಸವನ್ನ ಪ್ರಾರಂಭಿಸಿದ್ರು. ಆದರೆ ಇಲ್ಲಿಯವರೆಗೆ ಅಮೆರಿಕಾದವರು ಈ ತಂತ್ರಜ್ಞಾನವನ್ನ ಕಾರ್ಯರೂಪಕ್ಕೆ ತರುವುದಕ್ಕಾಗಿ ಸಾಧ್ಯವಾಗಿಲ್ಲ. ಆದರೆ ಭಾರತವು 2021ರಲ್ಲಿ National Mission and Quantum Technology ಮೂಲಕ ಈ ಕೆಲಸವನ್ನ ಶುರು ಮಾಡಿದೆ. ಹಾಗೂ ಅದಕ್ಕಾಗಿ ಸುಮಾರು 8,000 ಕೋಟಿ ರೂಪಾಯಿಗಳ ಬಜೆಟ್ ಕೂಡ ಇಡಲಾಗಿತ್ತು. ಈ ತಂತ್ರಜ್ಞಾನದ ಅಭಿವೃದ್ಧಿಯಲ್ಲಿ DRDOಗೆ ಇಸ್ರೋ ಕೂಡ ಸಹಕಾರ ನೀಡ್ತಾ ಇದೆ. ಹಾಗೂ ಈಗ ಭಾರತವು ಇದರ ಪ್ರೋಟೋಟೈಪ್ ತಯಾರಿಸುವತ್ತ ಹೆಜ್ಜೆ ಇಟ್ಟಿದೆ. ಅಂದ್ರೆ DRDO, Sameer ಮತ್ತು ಇಸ್ರೋ ಒಟ್ಟಾಗಿ ಸೇರಿ ಇಡೀ ಜಗತ್ತಿಗೆ ಭಾರತದ ತಾಂತ್ರಿಕ ಶಕ್ತಿಯ ಪರಿಚಯವನ್ನ ಮಾಡಿಕೊಡುತ್ತಿವೆ. ಅಮೆರಿಕಾದವರು 9 ವರ್ಷಗಳಲ್ಲಿ ಏನನ್ನು ಸಾಧಿಸುವುದಕ್ಕೆ ಸಾಧ್ಯವಾಗಲಿಲ್ವೋ, ಭಾರತವು ಅದನ್ನು ಕೇವಲ 3 ವರ್ಷಗಳಲ್ಲೇ ಸಾಧಿಸಿ ತೋರಿಸಿದೆ. ಸೊ ಗೆಳೆಯರೇ, ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡ್ತಾ ಚಾನಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.